Honnavara ಪಟ್ಟಣದ ಕೊಂಕಣಕಾರ್ವಿ ಸಮಾಜ ಅಭಿವೃದ್ಧಿ ಸಂಘ ಕೆಳಗಿನಪಾಳ್ಯ ವತಿಯಿಂದ ಹನ್ನೆರಡನೇ ವರ್ಷದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ವ್ರತ ಪೂಜಾ ಕಾರ್ಯಕ್ರಮ ಪಟ್ಟಣದ ಕೆಳಗಿನಪಾಳ್ಯದ ಸಮಾಜ ಮಂದಿರದಲ್ಲಿ ಶನಿವಾರ ಧಾರ್ಮಿಕ ವಿಧಿವಿಧಾನದಂತೆ ನಡೆಯಿತು. ಸಮಾಜ ಹಾಗೂ ಊರಿನ ಅಭಿವೃದ್ಧಿಗಾಗಿ ಕಳೆದ ಹನ್ನೆರಡು ವರ್ಷದಿಂದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮ ಆಯೋಜಿಸುತ್ತಿದ್ದು, ಪ್ರತಿ ವರ್ಷದಂತೆ ಈ ಬಾರಿಯೂ ಕಳಸ ಸ್ಥಾಪಿಸಿ ವಿಶೇಷ ಹೂವಿನ ಅಲಂಕಾರದ ಮೂಲಕ ಮಹಾಪೂಜೆಯನ್ನ ಸಲ್ಲಿಸಲಾಯಿತು. ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ಸಮಾಜದ ಮುಖಂಡರಾದ ಶಿವರಾಜ್ ಮೇಸ್ತಾ ದಂಪತಿಗಳು ಪೂಜೆ ನೆರವೇರಿಸಿದ್ರು. ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿದ ನಂತರ ಬಿಜೆಪಿ ಮುಖಂಡರಾದ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಸತ್ಯನಾರಾಯಣ ಪೂಜೆಯಿಂದ ಸನ್ಮಂಗಳ ಉಂಟಾಗುತ್ತದೆ ಎನ್ನುವ ಉದ್ದೇಶದಿಂದ ಶಿವರಾಜ್ ಮೇಸ್ತಾರ ಮುಖಂಡತ್ವದಲ್ಲಿ ಗಜಾನನ್ ಭಟ್ ಅವರ ಆಚಾರತ್ವದಲ್ಲಿ ಪ್ರತಿ ವರ್ಷ ಕೊಂಕಣ ಕಾರ್ವಿ ಸಮಾಜದ ಎಲ್ಲಾ ಕುಟುಂಬಗಳು ಒಗ್ಗಟ್ಟಿನಿಂದ ಸೇರಿ ವಿಶೇಷವಾಗಿ ಪೂಜೆ ನಡೆಸಿಕೊಂಡು ಬರುತ್ತಿದ್ದಾರೆ. ಈ ವರ್ಷ ವಿಶೇಷವಾಗಿ ದೇಶದ ಏಳಿಗೆಗಾಗಿ, ಸಮೃದ್ಧಿಗಾಗಿ ಪ್ರಾರ್ಥಿಸಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹೀಗೆ ಮುಂದೆಯೂ ವಿಜೃಂಭಣೆಯಿಂದ ಪೂಜೆ ನಡೆಸಲಿ ಎಂದು ಹೇಳಿದರು.
ಶಿರಸ ನಮಿಸ್ತೇನೆ. ಹಲವಾರು ವರ್ಷಗಳಿಂದ ಹೊನ್ನಾವರದ ಕೊಂಕಣ ಕಾರ್ವಿ ಸಮಾಜ ವತಿಯಿಂದಾಗಿ ವಿಶೇಷವಾಗಿ ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ಈ ಸತ್ಯನಾರಾಯಣ ಪೂಜೆಯಿಂದ ಇಡೀ ಸಮಾಜಕ್ಕೆ ಸನ್ಮಂಗಲ ಉಂಟಾಗ್ತದೆ. ಬಹಳ ಭಕ್ತಿಯಿಂದ ವಿಶೇಷವಾಗಿ ಎಲ್ಲ ಸೇರಿ ಈ ಸತ್ಯನಾರಾಯಣ ವ್ರತವನ್ನು ನಡೆಸಿಕೊಂಡು ಬಂದಿರುವಂತದ್ದು ಬಹಳ ಸಂತೋಷದ ವಿಚಾರ.
ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ ನಾಯ್ಕ್ ಅಂಕೋಲಾ ಮಾತನಾಡಿ, ಕೊಂಕಣ ಖಾರ್ವಿ ಸಮಾಜದವರು ಸತ್ಯನಾರಾಯಣ ಪೂಜಾ ಧಾರ್ಮಿಕ ಕಾರ್ಯಕ್ರಮ ನೆರವೇರಿಸುವ ಮೂಲಕ ಸಮಾಜದ ಏಳಿಗೆಗಾಗಿ ಪ್ರಾರ್ಥಿಸಿದ್ದಾರೆ. ನಾವು ಕುಮಟಾ ಭಾಗದವರಾದರೂ ಇವರು ಆತ್ಮೀಯ ಕರೆಯೋಲೆ ನೀಡಿದ್ದಾರೆ. ನಾಲ್ಕು ವರ್ಷದಿಂದ ಇಲ್ಲಿಗೆ ಭೇಟಿ ನೀಡುತ್ತಿದ್ದೇನೆ. ಮನಸ್ಸಿಗೆ ತೃಪ್ತಿ ನೀಡುವ ರೀತಿಯಲ್ಲಿ ದೇವರ ಪೂಜೆಯನ್ನ ನೆರವೇರಿಸಿದ್ದಾರೆ ಎಂದು ಹೇಳಿದರು.
ಕೊಂಕಣ ಕಾರ್ವಿ ಸಮಾಜದವರು ಸತ್ಯನಾರಾಯಣ ಪೂಜೆಯನ್ನ ಅಂದ್ರೆ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನ ನೆರವೇರಿಸುವುದರ ಮೂಲಕ ಈ ಭಾಗದ ಎಲ್ಲ ಭಕ್ತರಿಗೆ ಸತ್ಯನಾರಾಯಣ ಅನುಗ್ರಹ ಇರಲಿ ಮತ್ತು ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಅನೇಕ ವರ್ಷಗಳಿಂದ ಆ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು, ಧಾರ್ಮಿಕ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ತಾವೆಲ್ಲ ಕೂಡಿ ಆ ಭಗವಂತನ ನೆನೆಯುತ್ತಾ ಆ ಭಗವಂತನ ಕೃಪೆ ಇರ್ಲಿ ಅಂತ ಹೇಳಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು, ನಾವು ಕುಮಟಾ ಭಾಗದವರಾಗಿದ್ರೂ ಸಹ ಕುಮಟಾ ಮತ್ತು ಅವರಿಗೆ ಆ ಪರಿಚಯಸ್ಥರ ಎಲ್ಲರಿಗೂ ಸಹ ಆಮಂತ್ರಣ ನೀಡಿ ಈ ಕಾರ್ಯಕ್ರಮಕ್ಕೆ ಕರೀತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇದು ಅವರ ಒಂದು ಆ ತಾವೆಲ್ಲ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲೂ ಸಹ ಒಂದು ಸಹಬಾಳ್ವೆಯ ಸಂದೇಶವನ್ನ ಸಾರುವಂತ ಒಂದು ಒಳ್ಳೆ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಕಾಂಗ್ರೆಸ್ ಮುಖಂಡರಾದ ಜಗದೀಪ್ ತಂಗೇರಿ ಮಾತನಾಡಿ, ಸತ್ಯನಾರಾಯಣ ಪೂಜೆಯಿಂದ ಎಲ್ಲರಿಗೂ ಒಳಿತಾಗಲಿ, ಸಂಘಟಕರು ಉತ್ತಮವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಎಂದು ಶುಭ ಕೋರಿದರು.
ಕೊಂಕಣ ಖಾರ್ವಿ ಸಮಾಜ ಬಾಂಧವರ ಎಲ್ಲರಿಗೂ ಕೂಡ ದೇವರು ಒಳ್ಳೇದ್ ಮಾಡ್ಲಿ, ಶುಭ ಆಗ್ಲಿ ಮತ್ತು ಈ ನಾಡಿನ ಎಲ್ಲರಿಗೂ ಕೂಡ ಇದರಿಂದ ಈ ಸಾಮೂಹಿಕ ಸತ್ಯನಾರಾಯಣ ವ್ರತದಿಂದ ಒಂದು ಒಳ್ಳೆ ದಿನವನ್ನ ಕೊಡ್ಲಿ. ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ, ನನಗೂ ಕೂಡ ಪ್ರತಿ ವರ್ಷನೂ ಕೂಡ ಇಲ್ಲಿನ ಎಲ್ಲ ನಮ್ಮ ಕೊಂಕಣ ಸಮಾಜ ಬಾಂಧವರೆಲ್ಲ ಸೇರಿ ಪ್ರೀತಿಯಿಂದ ನಮ್ಮನ್ನ ಆಹ್ವಾನಿಸ್ತಾರೆ. ನಾವು ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಬಂದು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದೇವೆ. ಅದಕ್ಕಾಗಿ ನಾನೆಲ್ಲ ಸಂಘಟಕರಿಗೂ ಕೂಡ ನಾನು ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಶುಭ ಹಾರೈಸ್ತಾ.
ಇದೇ ವೇಳೆ ಕೊಂಕಣ ಖಾರ್ವಿ ಸಮಾಜದ ಸಾಧಕರಾದ ರೇಣುಕಾ ಮೇಸ್ತಾ, ಆಶ್ರಯ್ ಗಣೇಶ್ ಮೇಸ್ತಾ, ಭೂಮಿಕಾ ಮೇಸ್ತಾ, ಸ್ಫೂರ್ತಿ ಮೇಸ್ತಾ ಅವರನ್ನ ಸನ್ಮಾನಿಸಲಾಯಿತು. ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್, ಸದಸ್ಯರಾದ ವಿಜು ಕಾಮತ್, ಮಹೇಶ್ ಮೇಸ್ತಾ, ನ್ಯಾಯವಾದಿ ವಿಕ್ರಮ್ ನಾಯ್ಕ್, ಮೀನುಗಾರ ಸಮಾಜದ ಮುಖಂಡರಾದ ಉಮೇಶ್ ಮೇಸ್ತಾ, ಸುರೇಶ್ ಮೇಸ್ತಾ, ಗಣಪತಿ ಮೇಸ್ತಾ ಮತ್ತಿತರರು ಉಪಸ್ಥಿತರಿದ್ದರು. ಕೊಂಕಣ ಖಾರ್ವಿ ಸಮಾಜ ಬಾಂಧವರು ಹಾಗೂ ಇತರ ಸಮಾಜದವರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Nagaraj Naik, Nudisiri news, Honnavar.